Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ಎಲ್ಲರಿಗೂ ಗೊತ್ತಿರೋ ಹಾಗೆಯೇ ಈಗ ಯೂಟ್ಯೂಬಲ್ಲಿ ವೈರಲ್ ಆಗಿರೋದು ಖುಷ್ಬು ಮ್ಯಾಮ್ ಆಯಿಲ್ ಅನ್ನೋದಾಗಿರಬಹುದು, ಮತ್ತು ಕ್ಯಾರೆಟ್ ಆಯಿಲ್ ಅನ್ನೋದಾಗಿರ್ಬೋದು. ರಿಸಲ್ಟು ಒನ್ ಡೇಗಿದೆ, ಸೆವೆನ್ ಡೇಸ್ಗೆ ಅಷ್ಟಿದೆ, ಇಷ್ಟು ರಿಸಲ್ಟ್ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ ಅನ್ನೋದು ಸಿಕ್ಕಾಪಟ್ಟೆ ವಿಡಿಯೋ ಮಾಡಿದ್ದಾರೆ. ಪ್ರತಿಯೊಬ್ಬ ಯೂಟ್ಯೂಬರೂ ಸಹ ಒಂದು ವಿಡಿಯೋ ಮಾಡಿದ್ದಾರೆ. ಹಾಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಬಟ್ ಯಾರ್ದೋ ಫುಲ್ ವೀಡಿಯೋಗಳನ್ನ ನಾನು ನೋಡಿಲ್ಲ, ಬಟ್ ತಮ್ಗಳ್ಗಳ ತಮ್ನೈಲ್ಗಳನ್ನ ನೋಡಿದ್ದೀನಿ ಅಷ್ಟೇ. ಆದರೆ ಇವತ್ತು ನಿಜನಾ ಸುಳ್ಳ ಅನ್ನೋದು ಒಂದು ಒಂದು ಅನಿಸಿಕೆ ಅಂತ ಹೇಳೋದಕ್ಕೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಇದು ನಾನು ಪ್ರಿಪೇರ್ ಮಾಡಿರೋದು ಉಂಟು, ಆದರೆ ಇದು ಅಷ್ಟು ವರ್ಕ್ ಆಗುತ್ತಾ, ಅದು ಎಣ್ಣೆಲೆಲ್ಲ ಅಷ್ಟು ಬಾಯ್ಲ್ ಆದರೆ ಅದು ನಮ್ಮ ಗ್ಲೋನೆಸ್ ಕೊಡುತ್ತಾ, ಆಯಿಲ್ ಹಾಕಿದ್ರೆ ನಮಗೆ ಏನಾನ ಸೈಡ್ ಎಫೆಕ್ಟ್ಸ್ ಇದೆಯಾ ಅನ್ನೋದು ಅನ್ನೋದಕ್ಕೆ ಒಂದು ಕ್ಲಾರಿಟಿ ಕೊಡೋದಕ್ಕೆ ಬಂದಿದ್ದೀನಿ. ಖಂಡಿತವಾಗ್ಲೂ ಇಲ್ಲ. ಯಾಕಂದರೆ ನಾವು ಅದಕ್ಕೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸ್ತಾ ಇರೋದೇ ನ್ಯಾಚುರಲ್ ಆಗೇ ಇದೆ. ಹಾಗಾಗಿ ಯಾವುದೇ ಒಂದು ಸೈಡ್ ಎಫೆಕ್ಟ್ ಆಗೋದಿಲ್ಲ. ಒಂದು ಟೂ ಡೇಸಿಂದ ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ, ಬಟ್ ಹೇಗಿದೆ ರಿಸಲ್ಟು ಏನು ಅಂತ ಗೊತ್ತಿಲ್ವಲ್ಲ. ನಾವು ಯಾರೋ ವಿಡಿಯೋ ಮಾಡಿ ಹಾಕಿದ್ದಾರೆ ಅಂತೇಳಿ ನಾವು ಸಡನ್ನಾಗಿ ವಿಡಿಯೋ ಮಾಡೋದಕ್ಕೆ ಆಗಲ್ಲ. ನಮ್ಮ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ನಮ್ಮ ಸುತ್ತಮುತ್ತ ಇರೋರು ಆಗಿರ್ಬೋದು, ವೀಡಿಯೋಸ್ಗಳನ್ನ ನೋಡಿ ನೋಡೋದೇ ಓ ಇವರು ಟ್ರೈ ಮಾಡಿರ್ತಾರೆ, ಏನೂ ಇಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ, ಏನೋ ಒಂದು ಸೈಡ್ ಎಫೆಕ್ಟ್ ಇಲ್ಲ ಅನ್ನೋ ಒಂದು ನಂಬಿಕೆ ಮೇಲೆ ಯೂಸ್ ಮಾಡ್ತಿರೋದು ಉಂಟು, ಕೆಲವೊಂದು ಕಮೆಂಟ್ಸ್ಗಳು ಬರ್ತಿರೋದು ಉಂಟು. ಹಾಗಾಗಿ ಇದು ನಿಜನಾ ಅಥವಾ ಸುಳ್ಳಾ ಅನ್ನೋದಕ್ಕೆ ನಾನೊಂದು ಕ್ಲಾರಿಟಿ ಕೊಡೋದು ಬಂದಿದ್ದೀನಿ. ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ. ಏನು ಒಬ್ಬರು ಒನ್ ಡೇಗೆ, ಥರ್ಡ್ ಡೇಗೆ, ಸೆವೆನ್ ಡೇಸ್ಗೆ ಹಿಂಗಿದೆ, ಬಿಫೋರ್ ಆಫ್ಟರ್ ಸಿಕ್ಕಾಪಟ್ಟೆ ವೀಡಿಯೋಸ್ಗಳನ್ನ ಹಾಕ್ತಿದ್ದಾರೆ. ಬಟ್ ಬಟ್ it's true ಅಂತಲೇ ಹೇಳ್ಬೋದು. ತುಂಬಾ ತುಂಬ ಚೆನ್ನಾಗಿದೆ. ನಾವು ಈ ಮಳೆಗಾಲದಲ್ಲಾಗಿರ್ಬೋದು, ಈ ಬಿಸಿಲು ಕಾಲದಲ್ಲಾಗಿರ್ಬೋದು, ಸ್ಕಿನ್ನಿಗೆ ತುಂಬಾ ತುಂಬ ಪ್ರೊಟೆಕ್ಟಿವ್ ಆಗಿರುತ್ತೆ. ನಾವು ಹೊರಗಡೆಯಿಂದ ಅಷ್ಟು ಓಡಾಡ್ಕೊಂಬಂದಿರೋದಾಗಿರ್ಬೋದು, ಅಥವಾ ಮನೆಯಲ್ಲೇ ನಾವೇನು ಬೇಬಿ ಇದು ನಾವೇನು ಸ್ಕಿನ್ಗೇನು ಕೇರ್ ಮಾಡ್ಕೊತಿಲ್ಲ ಅನ್ನೋದಾಗಿರ್ಬೋದು, ಇದನ್ನ ಒಂದು ಸ್ವಲ್ಪ ಟೈಮ್ ಕೊಟ್ಬಿಟ್ಟು ನಾವು ಇದನ್ನು ಆಯಿಲ್ನ ಒಂದು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಎರಡು ಡ್ರಾಪ್ ಅಷ್ಟೇ. ನಾವು ಏನೇನ್ಕೋ ಕ್ರೀಮ್ಗಳನ್ನ, ಸೋಪ್ಗಳನ್ನ, ಮಾಯ್ಶ್ಚರೈಸರ್ ಆಗಿರ್ಬೋದು, ಏನೇನೋ ಯೂಸ್ ಮಾಡ್ತೀವಿ. ಅದೆಲ್ಲ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ. ನನ್ನ ಫೇಸೇ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ವಿತೌಟ್ ಮೇಕಪ್ ನಾನೇನು ಮೇಕಪ್ ಮಾಡೇ ಇಲ್ಲ. ಲಿಪ್ಸ್ಟಿಕ್ ಒಂದು ಹಚ್ಚಿರೋದು ಬಿಟ್ಟರೆ ನಾನು ಯಾವುದೇ ರೀತಿ ಮೇಕಪ್ ಮಾಡಲ್ಲ. ಆಲ್ಮೋಸ್ಟ್ ನಾನು ಮನೇಲಿದ್ದರೆ ಮೇಕಪ್ ಮಾಡೋದಿಲ್ಲ. ಈಗ ಲೈವಾಗೆ ತೋರಿಸ್ತಾ ಇದ್ದೀನಿ, ಯಾವುದು ಏನೂ ಮೇಕಪ್ ಮಾಡಿಲ್ಲ. ಹಾಗೆಯೇ ಸ್ವಲ್ಪ ನನಗೆ ಇಲ್ಲಿ ಬ್ಲ್ಯಾಕ್ ಇತ್ತು, ಇಲ್ಲೆಲ್ಲ ಬ್ಲ್ಯಾಕ್ ಇತ್ತು, ಆಲ್ಮೋಸ್ಟ್ ಎಲ್ಲ ರಿಮೂವ್ ಆಗ್ತಾ ಬರ್ತಾಯಿದೆ. ಏನಿಲ್ಲ, ಇದು ಒಂದು ಎರಡು ತೋಟ ಹಾಕ್ಬಿಟ್ಟು ಮಸಾಜ್ ಮಾಡಬೇಕಷ್ಟೇ. ನೆಕ್ಕಿಗಾಗಿರ್ಬೋದು, ನಂಗೆ ನೆತ್ತಲ್ಲೂ ನೆಕ್ಕಲ್ಲೂ ಸಹ ಕಮ್ಮಿ ಆಗಿದೆ. ಸ್ವಲ್ಪ ಬ್ಲ್ಯಾಕ್ ಎಲ್ಲ ಜಾಸ್ತಿ ಆಗಿತ್ತು, ಯಾಕಂದರೆ ನಾನು ಬಾಣತನದಲ್ಲಿದ್ದೆ, ಅಷ್ಟು ನಾನೇನು ಸ್ಕಿನ್ ಕೇರ್ ಅಂತ ಏನೂ ಮಾಡ್ಕೊತಾ ಇರಲಿಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ನೀವು ಏನೂ ಡೌಟ್ ಇಲ್ಲದೆ ಯೂಸ್ ಮಾಡ್ಬೋದು. ಎಲ್ಲ ವೀಡಿಯೋದಲ್ಲಿ ಎಲ್ಲ ಯೂಟ್ಯೂಬರ್ ಹೇಳಿರೋದು ನಿಜ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ರಿಸಲ್ಟ್ ನೋಡಿದ್ದೀನಲ್ಲ, ಹಾಗಾಗಿ ಇದು ರಿವ್ಯೂ ಕೊಡ್ತಾಯಿದ್ದೀನಿ ಅಷ್ಟೇ. ಇದೊಂದು ಡೌಟ್ ಇದ್ದರೆ ನೀವು ಕ್ಲಿಯರ್ ಮಾಡ್ಕೊಬೋದು. ತುಂಬಾ ಅಂದರೆ ತುಂಬ ಚೆನ್ನಾಗಿದೆ. ನಾನು ಹೇಳಿರೋ ಥರ ಒಂದು ಐಟಮ್ಗಳು ನಾನು ಎಕ್ಸ್ಟ್ರಾ ಹಾಕಿದ್ದೀನಿ ಅಷ್ಟೇ. ಆ ಥರ ಯೂಸ್ ಮಾಡಿಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪಿಂಪಲ್ಸ್ ಆಗಿರ್ಬೋದು, ಮತ್ತು ಇದು ಟ್ಯಾನ್ ಆಗಿರೋದಾಗಿರ್ಬೋದು, ಬಿಸಿಲಲ್ಲಿ ಓಡಾಡಿ ಇವೆಲ್ಲ ತುಂಬ ಅಂದರೆ ತುಂಬ ಕಮ್ಮಿ ಆಗುತ್ತೆ, ಎಲ್ಲ ರಿಮೂವ್ ಆಗ್ತಾ ಬರುತ್ತೆ. ಇದರಲ್ಲಿ ಏನೂ ಅದು ಆ ಪ್ಯಾಕ್ ಹಾಕ್ಕೊಂಡು ವೆಯ್ಟ್ ಮಾಡಬೇಕು ಅದು ಇದು ಏನಿಲ್ಲ. ಊಟ ಆದಮೇಲೆ ಸ್ವಲ್ಪ ಮೇಕಪ್ ಹಾಕಿದ್ರೆ ಎಲ್ಲ ರಿಮೂವ್ ಮಾಡಿ ಅಲ್ವಾ, ಮತ್ತು ತಣ್ಣೀರಲ್ಲಿ ಮುಖ ತೊಳೆದ್ಬಿಟ್ಟು ಇದನ್ನು ಹಾಕ್ಕೊಂಡು ಮಲ್ಕೊಂಡ್ರೆ ಫ್ರೆಶ್ ಅನಿಸುತ್ತೆ ಮೈಂಡು. ಮತ್ತು ಸಿಕ್ಕಾಪಟ್ಟೆ ಸ್ಮೆಲ್ಲು, ಇದು ಬಾಟ್ಲು ಓಪನ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸ್ಮೆಲ್ಲು ಈ ಥರ ಇದೆ. ಈ ರಿಸಲ್ಟ್ ಮಾತ್ರ ಸೂಪರಾಗಿದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.